ನಮಸ್ಕಾರ, ಎಲ್ಲರೂ ಆರಾಮಿದ್ದೀರಿ? ನಾನು ಈಗ ಟೈಮ್ 8 ಆಗ್ಯದ್ರಿ. ಈಗ 8 ಗಂಟೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಗೌಡು ಅಂತೂ ದೇವ್ರ ಪೂಜೆ ಮಾಡತ್ತಿದ್ನು, ಅದಕ್ಕೆ ಹೂವು ಕಡ್ಲಿಕ್ಕೆ ಬಂದೀನಿ ರೀ. ಅದಕ್ಕೆ ಹೂವು ಕಡ್ಲತ್ತನ ಗೌಡು ಭೀ ದೇವ್ರ ಪೂಜೆ ಮಾಡ್ಕೇಸಿಂದ.
ಊರಿಗೆ ಹೊಂಟಾನ್ರಿ ಅವ್ರ ಊರಿಗೆ. ಅಂದ್ರೆ ಅಲ್ಲಿ ಯಾವುದೋ ಊರಿಗೆ ಇರ್ತಾರೆ ನಮ್ಮ ಸಣ್ಣವರು, ಬೇರೆ ಊರಿಗೆ. ಹಾಂ, ಮಾಂಜ್ರಿ ಮಾಂಜ್ರಿ ಅಂತ್ರಿ, ಅಲ್ಲಿಗೆ ನಡ್ದಾನ. ಯಾಕಂದ್ರೆ ಸಾಲಿ ಅಂತೂ ಮುಗ್ದು ಅಲ್ರಿ ಈಗ. 2 ತಿಂಗಳು ಸೂಟಿ ಕೊಟ್ಟಂದ್ರೆ ಬ್ಯಾಸ್ಗೆ ಸೂಟಿ ಕಲಾಗ, ಅದಕ್ಕೆ ಒಂದು 2 ತಿಂಗಳು ಹೋಗಿ ಬರ್ಬೇಕಲ್ಲತನ. ಹ್ಞೂ. ಯಲ್ಲೂ ಅಂತೂ ಹೊಂಟಾನ್ರಿ ಈಗ ಊರಿಗೆ 8ರ ಬಸ್ಸಿಗೆ. ನಾಳೆಗೆ ಅವ್ರ ಕಾಕ, ಅದು ಅವ್ರ ಕಾಕನ ಮಗ ಒಬ್ಬ ಇಲ್ಲಿ ಅನ ರೀ, ಸಾಲಿಗೆ ಮಾಡ್ದಾಗೆ ಇರ್ತಿದ್ನು ಅವ. ಅವ ಕೂಡಿ ಹೋತಾರ ಮಾಂಜರಿಗೆ. ಬ್ಯಾಗು ಐತೆ ಏನು? ಸಕ ಸಕ ಬಸ್ ಏಟಕ್ಕೆ ಬರ್ತದ?
ಎಲ್ಲೂ ಹೋದನ್ರಿ ಇವತ್ತು ಊರಿಗಂತೂ. ಇಲ್ಲಿ ಅವ್ರ ಊರಿಗೆ ಹೋಗ್ಯಾನ, ನಾನು ನಾಳೆಗೆ ಹೋತಾನ ಆ ಕಡೆ. ಟೈಮ ಈಗ 4 ಆಗ್ಯದ ರೀ. ಅದಕ್ಕೆ ತೊಗರಿ ನೀರು ಹಾಕ್ಬೇಕಂದಿದ್ದು ಇಷ್ಟು ದಿನ, ಆದ್ರೆ ನನಗೆ ದಂದಿದಾಗ ಹಾಕೋದೇ ಆಗಿದ್ದಿಲ್ಲ. ಒಂದು ಸ್ವಲ್ಪ ಎಲ್ಲ ಗೋಧಿ ರಾಶಿ ಜವಿ ರಾಶಿ ಅದು ಇತ್ತಲ್ಲ ರೀ, ಅದಕ್ಕಾಗಿ ನೀರು ಹಾಕ್ಕೋಬೇಕಂದ್ರೆ ಹಾಕ್ಬೇಕಂದ್ರೆ ಹಾಕೋದಾಗಿದ್ದಿಲ್ಲ. ಅದಕ್ಕೆ ಇವತ್ತು ಹಾಕ್ಬೇಕಲ್ಲಗತ್ತೀನಿ. ಒಂದು ಪ್ಯಾಕೆಟ್ ಎಳ್ಸೀನಿ ರೀ, ಇನ್ನೊಂದು ಅರ್ಧ ಪ್ಯಾಕೆಟ್, 1.5 ಪ್ಯಾಕೆಟ್ ಹಾಕ್ಬೇಕಲ್ಲತ್ತೀನಿ ಇನ್ನು ನೀರಾಗ. ಒಂದಿಷ್ಟು ಹಾಕೀನಿ ರೀ. ಯಾಕಂದ್ರೆ ಕಂಡ ಮೊದಲೇನೆ ಚಾಣಿ ಹಿಡಿಬೇಕಂದಿದ್ದನ, ಆದ್ರೆ ಕಂಡ ಮ್ಯಾಲೆ ತೇಲ್ಗತ್ತಿದ್ದು. ನೀರಾಗ ಹಾಕಿಸಿಂದ ಮತ್ತೆ ಹಿಂದ್ಗಡೆ ಎಲ್ಲ ಒಣಗಿಸಿದ ಮೇಲೆ ಹಿಂದ್ಗಡೆ ಚಾಣಿ ಹಿಡಿದ್ರಾಯ್ತು ಅಂತ ಹೇಳ್ಕೇಸಿಂದ ಹಾಗೆ ಹಾಕ್ಲಾಗತ್ತಿದ್ದೆ ನೀರಾಗ. ಒಂದು ಸ್ವಲ್ಪ ಕಂಡು ಭೀ ಭಾಳ ಇದ್ದವು ರೀ. ಚಾಣ್ಯಾಗ ಹಿಡ್ದು ನೋಡ್ದೆ, ಒಂದು ಸ್ವಲ್ಪ ಬೀಳಿಲ್ಲ ಒಂದಿಷ್ಟು. ಅದಕ್ಕಾಗಿ ನೀರಾಗ ಹಾಕಿದ್ಮೇಲೆ ಮೇಲಿಂದ ತೆಗಿಕೇಸಿ ಮತ್ತೆ ನೀರಾಗ ಹಾಕಿದ್ಮೇಲೆ ಚಾಣಿ ಹಿಡಿದ್ರೈತೆ ಅಂತ ಹೇಳ್ಕೇಸಿಂದ ಹಾಗೆ ಹಾಕ್ಕೋತೀನಿ.
ಏಸು ಒಂದು, ಏಸು ಒಂದು, ಅವ ಅವಿ ಏಸು ಒಂದು, ಐದು ಒಂದು.
ಅಲ್ಲಿ ಹೋಗು. ಬೆಳಗ್ಗೆ.
ಸರಿ ಓ ಪಪ್ಪಿ, ಮ್ಯಾಲ ಕಲ್ಲ ಬಿದ್ದಾವು.
ಬೀಳಲ್ಲ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 25, 26, 27, 28, 27, 25, 25.
ಏನು 25?
25 ತುಂಬಿರಿ. 25 ತುಂಬಿರಿ. 25.
ನಿಲ್ಕಲಿ ಅವು, ಏನು ಹೇಳ್ತಿ?
ಯಾರಿಗೆ ನಿಂಗ?
ಹಂಗೆ ನಿಲ್ಕವ, ನೀನು ನಿಲ್ಕವ. ಯಾವ್ರವ ನೋಡಿ ಚೀಲ, ತಟಿನ ಚೀಲ ಇದ್ರೆ ಚಲೋ ಆಗ್ತಿಲ್ಲ. ಇಲ್ಲ.
ಕೋದಿತು.
ಖೋದಿತು, ಖೋದ್ಯಾಗ ಹೆಂಗೆ ಹಾಕಿಡ್ತಿ?
ಅಕ್ಕದ ಮಡಚಿ.
ಇದ್ರಾಗ ಇಟ್ಬಿಡು.
ಎದ್ರಾಗ? ಅದ್ರಾಗ ಇಟ್ರೆ ಹಂಗೆ ಬಡ್ಡ್ಯಾಗಿನ ನೆನೆ ಬೀಳ್ತಾವ. ನಡೀತದ. ಚಂದ ಉಬ್ಬ್ಯಾವಲ್ಲ ಪೂರ ದೊಡ್ಡ ದೊಡ್ಡ. ಎಷ್ಟು ಒಂದು ಮೊಳ ಕಮ್ಮಿ ಇತ್ತು ನೋಡು, ಒಂದು ಬ್ಯಾರಲ್ ತೊಗರಿ ಹಾಕ್ದಕ್ಕಾರ ತುಂಬ ಆಗ್ಯಾವ.
ನಾ ಬಂದ ಮೇಲೆ ಒಂದು ಗೇಣು ಕಮ್ಮಿ ಇತ್ತು. ಚೀಲದ ಹಾಕಿಡೋದಿತ್ತು ಅವಾಗ. ಚೀಲನೇ ಹರಿತೈತೇನಂತ.
ಉಬ್ಬಿ.
ತಗೋ, ಚೀಲ ತಗೋ.
ತಗೋ, ಯಾವ ಚೀಲ ನೀನೇ ಹುಡ್ಕ್ಯಾಡು. ಚೀಲ ಎಲ್ಲವ ಏನು ಸದ್ಯ. ಅವನು ಒಂದು ಬ್ಯಾರಲ್ ತೊಗರಿ.
ಚೀಲ.
ಇವೇನು ತಟ್ಟೆ ಚೀಲದಾಗ ಹಾಕಿದ್ರೆ ಹಾಕ್ಲಿ ಅಂದ್ರೆ ನಡೀತದೆ, ಯಾಕಂದ್ರೆ ಪೂರಾ ಉಬ್ಬ್ಯಾವ. ಪೂರಾ ಉಬ್ಬ್ಯಾವ, ಪ್ಲಾಸ್ಟಿಕ್ ಚೀಲನ ತಗೋ ಇವಕ್ಕೆ. ಅವ ಯಾವ ಚೀಲ ಇವು? ಇಲ್ಲೊಂದು ಅದ ಪಾಕೆಟ್ ಇದ್ರದ್ದು ತೊಗರಿದೆ. ದೊಡ್ಡ ಚೀಲ ಅಂತ ತೋತೇನಂತೀನಿ ನಾ, ಪಾಕೆಟ್ ಬೇಡ.
ದೊಡ್ಡ ಚೀಲ.
ಕಿಲ್ ಮ್ಯಾಲ ಬಾಟಾದ ಮೇಲೆ ಅದು ಅವ ನೋಡ್ಬಾ. ಮುತ್ಯನ ಚಸ್ಮಾ ನೋಡಿಗ ಎಲ್ಲಿ ಒಕಟ ಮುತ್ಯ ಚಸ್ಮಾ ಎಲ್ಲಿ ಒಕಟ್ ಹೋಗ್ಯಾನ ಮಾಮ. ನಮ್ಮ ಮುತ್ಯ ಅಂತೂ ನೋಡ್ರಿ ಹೊರಗೆ ಮಕ್ಕೊಂಡ್ರ, ಮಕ್ಕೊಂಡ ವರ್ಷ ಒಳಗೆ ತೊಗೊಂಡು ಹೋಗ್ಯಾರ. ಚಸ್ಮಾ ಅಂತೂ ಇಲ್ಲೇ ಒಕ್ಕಡೆ ಹೋಗ್ಯಾರ. ಯಾರು ಕಾಲು ಕೊಟ್ರಂದ್ರೆ ಮುರಿದು ಹೋತಿತ್ತು.
ದೊಡ್ಡ ಚೀಲ ಹಿಡಿತದ, ದೊಡ್ಡ ಚೀಲ.
ಮುತ್ತೆ ನೋಡಿ ಚಸ್ಮಾ ಎಲ್ಲಿ ಒಕ್ಕಟ್ ಹೋಗ್ಯಾನ.
ಎಲ್ಲಿ ಘಟನೆ ಬಾಳ್ ಕೊಟ್ಟೇನು?
ಹ್ಞೂ, ಕಾಲು ಕೊಡ್ತೀನಿ. ಯಾರೇ ಕೊಟ್ರಿ ಅಂದ್ರೆ. ವರ್ಷ ತೊಗೊಂಡು ಹೋಗ್ಯಾನ, ಅಲ್ಲೇ ಬಿದ್ದದ.
ಈ ವರ್ಷ ಒಳಗೋದೇನ?
ಹ್ಞೂ, ಎಲ್ಲದ ಇಲ್ಲಿ ವರ್ಷನೇ ಇಲ್ಲಲ್ಲ ಹೊರಗೆ. ಇಲ್ಲಿಲ್ಲದ ವರ್ಷ. ಕಾಕಡ ಹಚ್ಚೇನು ಹೋಯ್ತು ವರ್ಷ. ಓಕೆ.
ಮ್ಯಾಲ ಕೊಟ್ಟು ಅಂಟ್ರಗಳು ಕೊಟ್ಟು.
ಏನು ಮಾಡ್ತಾವ ಅರಿಕುನಪ್ಪ. ಹಾಕಂದ್ರೆ ಚೀಲದಾಗ ಬಡ ಬಡ.
ತೊಗರಿ ಅಂತೂ ಮುಂಜಾತ ಮಧ್ಯಾಹ್ನದಾಗ 4ಕ್ಕೆ ಹಾಕೀನಿ ರೀ ಅವಕ್ಕೆ. 4ಕ್ಕೆ ಹಾಕೋ ಟೈಮಿಗೆ ಮತ್ತೆ ಒಂದು ಇಷ್ಟಿದ್ದು. ಈಗಂತೂ ಫುಲ್ ತುಂಬ ತುಂಬಿಟ್ಟವ್ರಿ. ಯಾಕಂದ್ರೆ ದೀಡ್ ಪ್ಯಾಕೆಟ್ ಹಾಕಿದ್ರಿ ನಾನು ನೀರಾಗಂತೂ ಜಾಸ್ತಿ ಹಾಕಿದ್ದು ಈ ವರ್ಷ. ಆ ವರ್ಷನ ಒಂದೇ ಪ್ಯಾಕೆಟ್ ಹಾಕ್ತಿದ್ದ, ಈ ವರ್ಷ ಮತ್ತೊಂದು ಅರ್ಧ ಪ್ಯಾಕೆಟ ಹೆಚ್ಚಿಗೆ ಹಾಕಿದ್ರೆ ಒಂದು ಸ್ವಲ್ಪ ದೌಡಾಗಿವು, ಹೋದ ವರ್ಷಿನ ಬ್ಯಾಳೆ ಕಲಸಾಗಿವು. ಅದಕ್ಕಾಗಿ ಒಂದಿವ್ಸ ಬೀಜಕ್ಕೆ ಇಟ್ಟು 2 ಪ್ಯಾಕೆಟ್ದಾಗ ಒಂದಿವ್ಸ ಬೀಜಕ್ಕೆ ಇಟ್ಟು ಕೇಸಿಂದ ದೀಡ್ ಪ್ಯಾಕೆಟ್ ಹಾಕಿದ್ರಿ ನೀರಾಗ. ಅದು ದೀಡ್ ಪ್ಯಾಕೆಟ್ ತೊಗರಿ ಅಂತೂ ಒಂದು ಬ್ಯಾರಲ್ ಫುಲ್ ತುಂಬಿಟ್ಟದ್ರಿ. ಅಡಿಗೆ ಮನ್ಯಾಗ ಇವು ಒಯ್ದೆ ನೀವು ಇಲ್ಲಿ ಹಾಕಿ ಒಯ್ಬೇಕೇನು ಅಲ್ಲೇ ಇದೆ?
ಯಾಕೆ ಬೇಡ, ಸರಿ ಬೇಡ.
ನೀ ಚೀಲ ಹಿಡಿತೀಮ್ಮ, ನಾ ಹಾಕ್ಲಿ? ಬೇಡ ಬೇಡ ಬೇಡ.
ತಳಗಿಟ್ರೆ ಬೇಕಲ್ಲ ಬೇರೆ.
ಬ್ಯಾರಲ್ ತಳಗಿಡ್ಬೇಕು, ತುಂಬಿದ ಬರ್ಲಿ ಯಾರು ಇಡ್ಬೇಕು ತಳಗ.
ಹಾಕ್ಬಿಡ್ಬೇಕು.
ಹಡೆ. ನೋಡು ನೀರು ಇಲ್ಲತಿ.
ಅದ್ಯಾಕಲೆ ಸರಿ.
ತೋಲೆ ಬುಟ್ಟಿ.
ಸರಿ ನೀನ.
ನೀ ತೋತೇವು ನಿಂದ್ರ ಮರ ಪಾರಮಿಲಿನ ಬಿಟ್ಟಿನಿ ಇವು.
ನೋಡು.
ಏ ಮಾಮ ಬೇಡ, ಮೊದಲೇ ಅಲ್ಲಿ ಬುಡಕಿದು ನಿಂತದಿ ಇಚ್ಚವತ್ತಿ ಮಾರಿದು.
ಸರಿ ಸರಿ ಜಡ್ಡು. ಜಡ್ಡು ಸರಿ ಓ ನೀನ.
ಇವು ಎರಡು ತುಂಬ್ತಿ ನಡಿ. ಸರಿ ಸರಿ.
ಒಂದು ಚೀಲ ಹಾಕಿದೆವು.
ತೊಗರಿ ಅಂತೂ ಇದಾವೆ, ಮ್ಯಾಳ್ಗಿ ಮೇಲೆ ಹಾಕಕತ್ತಾರೆ.
ಆಯ್ತು, ಒಂದು ಚೀಲ, ಒಂದು ಚೀಲ ಆಯ್ತು.
ಬಕೆಟ್ ಮಾಮ.
ಏ.
ಹ್ಯಾಂಗ ತೋತೇವ ಅವು ನಿನ್ ಬಡ್ದು ಕಾಲ್ ಬಿದ್ರ.
ಅದು ತಳಗ. ಹ್ಮ್.
ಎಲ್ಲ ಹೊಸ ಹಾಕೋ ಹಾಕು.
ನೀನೇ ಕೆಡೋದೇನೋ ಈಗ ಇನ್ನ ಹೇಗಿದೆ ಹೋಗಿದಿ.
ನೋಡಿ, ಎರಡು ಬಕೆಟ್ ತುಂಬು.
ದಾರೆ ಬಿದ್ದಾವೇನೋ ಎತ್ತಿಡ ಏ ದಾರೆ ಬಿದ್ದಾವೇನೋ ದಾರೆ ಬಿದ್ದು ಎತ್ತಿಗೆ ಹೋಗ ಪಲ್ಪಟಿ ಯಾವ ಬೀಳಂಗವ. ನೀನ್ ಕಡ್ ಕಾಣಿಲ್ಲೇನು? ನೀನೇ ಕಟ್ಟು, ನೀನೇ ಕೇಳಿದ್ರೆ ನೀನೇ ಕಟ್ಬೇಕದ ಈಗ. ಅದು.
ಇಲ್ಲಿ ಎರಡು ಬಕೆಟ್ ನಿಂದ್ರ ತಾಗೊಡು.
ತಾ.
ಜಟ್ಟಪ್ಪ ಏನು ಕಿರಿ ಕಿರಿ ಗದ್ದ ಮಾಡ್ತದ ಭಾಳ.
ತುಂಬ ಹೋಗು.
ಏ, ಹೆಂಗ್ಯಾಕೆ ಮಾಡ್ತೇವೆ? ಕಟ್ಟಿಗೆ ಮಾಡ್ತೇವೆ. ತೊಂಬ ಕಡೆ ಗಡಿ ತೊಂಬ, ಕಾಲು ತೊಂಬ, ಬಿದ್ದಿ ಒಟ್ಟು ತೊಂಬ ತೊಂಬ ತೊಂಬ, ಕಾಲು ಒಟ್ಟು ಗಾಡಿ ಬಿದ್ದಿ.
ಎಲ್ಲ ಬಿದ್ದು.
ಅದು ಮಾಡ್ತಿಡು.
ನಾನು ತಗೊಂಡು.
ಏನು ಮೇಲೆ ಎದಕ್ಕೋತಿ? ಅದೇ ಮ್ಯಾಲಿನ ಏರಕ್ಕೆ ಬರ್ತಾನೆ.